ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕುರ್ಡಿ ಗ್ರಾಮದಲ್ಲಿರುವಂತಹ
చూద్దాం కొంచెం.
ದೊಡ್ಡ ಹಳ್ಳ ಮಳೆಯ ಕಾರಣದಿಂದ ತುಂಬಿ ಹರಿಯುತ್ತಿದೆ.
ఎందుకంటే.
ಗ್ರಾಮಸ್ಥರು ಹಾಗೂ ರೈತರು ಈ ಹಳ್ಳವನ್ನು ಆಳ ಹಾಗೂ ಅಗಲವಾಗಿ ಅಭಿವೃದ್ಧಿಪಡಿಸಿ ಸೇತುವೆಯನ್ನು ದೊಡ್ಡದಾಗಿ ನಿರ್ಮಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಸರ್ಕಾರ ಮತ್ತು ಅಧಿಕಾರಿಗಳು ದಯವಿಟ್ಟು ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಒದಗಿಸಬೇಕು ಎಂಬುದು ಅವರ ಬೇಡಿಕೆಯಾಗಿದೆ. ಸೇತುವೆ ವಿಸ್ತಾರವಾಗಿ ಹಾಗೂ ಹಳ್ಳದ ಸುಧಾರಣೆಗಾಗಿ ಬೇಡಿಕೆಗೆ ಸಂಬಂಧಪಟ್ಟ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಕುರ್ಡಿ ಗ್ರಾಮದ ದೊಡ್ಡ ಹಳ್ಳ ತುಂಬಿ ಹರಿದು ರೈತರ ಹತ್ತಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ನಿರಂತರ ಮಳೆಯಿಂದ ಹಳ್ಳದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿ ಹೊಲಗಳಿಗೆ ನೀರು ನುಗ್ಗಿ ಹತ್ತಿಯ ಮಳೆ ಬೆಳೆ ಸಂಪೂರ್ಣ ಹಾಳಾಗಿದೆ. ಇದರ ಪರಿಣಾಮವಾಗಿ ರೈತರು ಈಗ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರೈತರ ಸಾಲದ ಬಾಧ್ಯತೆ, ಬೆಳೆ ನಷ್ಟ ಬೆಳೆ ನಷ್ಟ ಎರಡೂ ಸಂಕಷ್ಟ ತಂದಿದೆ. ರೈತರು ಬೆಳೆದಿರುವಂತಹ ಹತ್ತಿಯ ಹೊಲದಲ್ಲಿ ನೀರು ನಿಂತುಕೊಂಡಿರುವಂತಹ ದೃಶ್ಯ ನಾವಿಲ್ಲಿ ಕಾಣಬಹುದು. ಹತ್ತಿ ಮತ್ತು ಎಲೆ ಗಿಡಗಳು ಸರ್ವನಾಶವಾಗಿರುವುದರಿಂದ ಇಲ್ಲಿ ನಾವು ಕಣ್ತುಂಬ ನೋಡ್ತಾ ಇದ್ದೀವಿ. ಈ ಸೇತುವೆಯನ್ನು, ಈ ಹಳ್ಳವನ್ನು ಆಳ ಅಗಲ ಮಾಡಿಸಿ ನೀರಿನ ಸರಿಯಾದ ಹರಿವಿಗಾಗಿ ವ್ಯವಸ್ಥೆ ಮಾಡಬೇಕೆಂದು, ಹಳ್ಳದ ಮೇಲೆ ಇರುವ ಸೇತುವೆಯನ್ನು ವಿಸ್ತರಣೆ ಮಾಡಿ ದೊಡ್ಡದು ಮತ್ತು ಬಲಿಷ್ಠವಾಗಿ ನಿರ್ಮಿಸಲು ಕ್ರಮ ಕೈಗೊಳ್ಳಬೇಕೆಂದು, ಇದರಿಂದ ನಮ್ಮ ರೈತರಿಗೆ ಮತ್ತು ಗ್ರಾಮಸ್ಥರಿಗೆ ಅಪಾರ ಉಪಕಾರವಾಗಲಿದೆ. ಸೇತುವೆಗೆ ಸಂಬಂಧಪಟ್ಟಂತಹ ಮಾನ್ಯ ಕಾರ್ಯಪಾಲಕ ಅಭಿಯಂತರರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ರಾಯಚೂರು ಇವರ ಗಮನಕ್ಕೆ ಸಹ ತರಲಾಗ್ತಿದೆ. ದಯವಿಟ್ಟು ಇದರ ಈ ಒಂದು ಸೇತುವೆಯನ್ನು ಆದಷ್ಟು ಬೇಗನೆ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕುರ್ಡಿ ಗ್ರಾಮದ ಎಲ್ಲ ಜನರ ಪರವಾಗಿ ಹಾಗೂ ರೈತರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.